ರಾಯಚೂರಿನಲ್ಲಿ ಕೆಕೆಆರ್‌ಡಿಬಿ ಅಧ್ಯಕ್ಷ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಹೇಳಿಕೆ. ಸಿಎಂ ಸ್ಥಾನಕ್ಕೆ ಕುಂಭಮೇಳದಲ್ಲಿ ಸತೀಶ್ ಜಾರಕಿಹೊಳಿ ಹೆಸರಲ್ಲಿ ಅಭಿಮಾನಿಗಳ ಪೂಜೆ ವಿಚಾರ. ಸದ್ಯಕ್ಕೆ ಸಿಎಂ ಕುರ್ಚಿ ಖಾಲಿ ಇಲ್ಲ, ಬದಲಾವಣೆ ಪ್ರಶ್ನೆ ಬರಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿಎಂ ಆಕಾಂಕ್ಷಿ ಅಂತ ಸತೀಶ್ ಜಾರಕಿಹೊಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಿಎಂ ಕುರ್ಚಿ ಖಾಲಿ ಇದ್ರೆ ಈಗ ಪೈಪೋಟಿ ಇರುತ್ತಿತ್ತು, ಖಾಲಿ ಇಲ್ಲ. ಸಿದ್ದರಾಮಯ್ಯ ಒಳ್ಳೆಯ ಆಡಳಿತ ಕೊಡುತ್ತಿದ್ದಾರೆ, ನುಡಿದಂತೆ ನಡೆಯುತ್ತಿದ್ದಾರೆ. ವಿವಿಧ ನಿಗಮಗಳ ಅನುದಾನ, ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ವಿಚಾರ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ. ಸರ್ಕಾರಕ್ಕೆ ಏನೇನು ಅವಶ್ಯಕತೆ ಇದೆ ಅದನ್ನ ಮಾಡುತ್ತಿದೆ. ಎಲ್ಲ ರೀತಿಯಿಂದ ಅಭಿವೃದ್ಧಿ ಕೆಲಸ ಆಗುತ್ತಿವೆ, ಎಲ್ಲಿಂದಲೂ ಕಡಿತ ಮಾಡುತ್ತಿಲ್ಲ. ಎಸ್ಸಿಪಿ ಟಿಎಸ್ಪಿ ಅನುದಾನ ಇಪ್ಪತ್ತ ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ನಷ್ಟು ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದು ಎಲ್ಲ ಸಮುದಾಯದವರಿಗೂ ಗ್ಯಾರಂಟಿ ಯೋಜನೆ ತಲುಪುತ್ತಿವೆ. ಸಚಿವ ಸ್ಥಾನದ ಆಕಾಂಕ್ಷಿ ಕುರಿತು ಅಜಯ್ ಸಿಂಗ್ ಹೇಳಿಕೆ. ಮೂರು ಬಾರಿ ಶಾಸಕನಾಗಿ ದೆಹಲಿ ವಿಧಾನ ರಿಟೇಕ್ ದೆಹಲಿ ವಿಶೇಷ ಪ್ರತಿನಿಧಿಯಾಗಿ, ವಿರೋಧ ಪಕ್ಷದ ಮುಖ್ಯ ಸಚೇತಕನಾಗಿ, ಕೆಕೆಆರ್‌ಡಿಬಿ ಅಧ್ಯಕ್ಷನಾಗಿ, ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಾನು ಯಾವಾಗಲೂ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ. ನಮ್ಮ ಹೈಕಮಾಂಡ್, ಸಿಎಂ, ಡಿಸಿಎಂ, ನಮ್ಮ ವರಿಷ್ಠರು ತೀರ್ಮಾನ ತೆಗೆದುಕೊಂಡ್ರೆ ನಾನು ಬದ್ಧನಾಗಿದ್ದೇನೆ. ಪಾಲಿಟಿಕ್ಸ್ is waiting game ಅಂತ ನಮ್ಮ ತಂದೆ ಹೇಳುತ್ತಿದ್ರು, ಹಾಗಾಗಿ ನಾನು ಕಾಯುತ್ತಿದ್ದೇನೆ. ಟೈಮ್ will come ಎಂದು ಹೇಳಿದರು. ಗಾರ್ಲದಿನ್ನಿ ವೀರನಗೌಡ.
ಈ ಬಾರಿಯೂ ಕೂಡ ಮುಂದೆ ಬರ್ತಕ್ಕಂಥ ಏಳನೇ ತಾರೀಕು ನಾನು
ಕಲ್ಯಾಣ ಕರ್ನಾಟಕ
ನಾನು ಮೂರು ಬಾರಿ ಶಾಸಕನಾಗಿ, ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿ, ವಿರೋಧ ಪಕ್ಷದ ಮುಖ್ಯ ಸಚೇತಕನಾಗಿ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಅಧ್ಯಕ್ಷನಾಗಿ ನಾನು ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ಒಬ್ಬ ಸಚಿವ ಆಗ್ತಕ್ಕಂಥ ಒಂದು ಆಕಾಂಕ್ಷಿ ಇದ್ದೀನಿ. ನಮ್ಮ ಹೈಕಮಾಂಡ್ ಅವರು, ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿ, ವರಿಷ್ಠರು ಒಂದು ತೀರ್ಮಾನ ತಗೊಳ್ತಾರೆ, ಅದಕ್ಕೆ ನಾನು ಬದ್ಧ ತನಕ ಇಲ್ಲ ಇಲ್ಲ ಈ ಅಲ್ಲ ಅಲ್ಲ ಕೇಳಿ
ಸಾಕಷ್ಟು ಇದನ್ನೇ ಇಲ್ಲ ಸರ್, ಅದ್ರ ಬಗ್ಗೆ ರಿವ್ಯೂ ಮಾಡೋದಕ್ಕೆ ಏನಾದ್ರು ಆಗ್ತಾ ಇಲ್ಲ ಅನ್ನೋದು ಸರ್ ಅಕೌಂಟ್ದಲ್ಲಿ ಇದೆ.
ಹೇಳ ನಿಮಗೆ, ನಮ್ಮಲ್ಲೇ ಯಾವಾಗಲೂ ಏನು ಆಪಾದನೆ ಇತ್ತು, ಇಡೀ ಕರ್ನಾಟಕ ರಾಜ್ಯದ ಜನ್ ಜನತೆ ಏನು ಹೇಳ್ತಾ ಇದ್ರು, ನಮ್ಮ K K R D B ಅನುದಾನ ಬಳಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ಒಪ್ಕೊಳ್ತೀರಾ? ಹಿಂದಿನ ಬಾರಿ ಮೊದಲ ಬಾರಿಗೆ thirty first March two thousand twenty four ತನಕ ಎರಡು ಸಾವಿರ ಎಸ್ ಟಿ ಹಣ ಪ್ರತಿಯೊಂದು ಇದರಲ್ಲೂ ಕೂಡ ನಾವು ಬಳಕೆ ಮಾಡಲೇಬೇಕಾಗ್ತದೆ ಪ್ರತಿಯೊಂದು ಕ್ಷೇತ್ರದಲ್ಲಿ.
ಅಲ್ಲಲ್ಲ, ಗ್ಯಾರಂಟಿಗಳಿಗೆ ಬಳಕೆ ಸರ್, ಗ್ಯಾರಂಟಿಗಳಿಗೆ ಎಸ್ ಟಿ ಅಲ್ಲ, ಗ್ಯಾರಂಟಿಗಳಿಗೆ ಎಸ್ ಟಿ ಎಸ್ ಸಿ ಹಣ ಬಳಕೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತೇಳಿ ಹೇಳಿದ್ದಾರೆ ಸರ್.
ಎಸ್ ಮತ್ತು ಗ್ಯಾರಂಟಿ ಗ್ಯಾರಂಟಿ ಅಲ್ಲ, ಎಸ್ ಸಿ ಎಸ್ ಇವಾಗ S C P T S P twenty four point one percent ಮಾಡಿದವರು ಯಾರು? ಇಡೀ ರಾಷ್ಟ್ರದಲ್ಲಿ ಯಾರಾದರೆ ಮಾಡಿದಾರಂದರೆ ಅದು ಸಿದ್ದರಾಮಯ್ಯ ಸರ್ಕಾರ.
ಅಲ್ಲ, ಅದಿರಲಿ ಸರ್, ದಿನೇಶ್ ಗುಂಡೂರಾವ್ ಹೇಳಿದಂತ ಹೇಳಿಕೆಗೆ ನೀವೇನು ಹೇಳ್ತೀರಿ?
ಟೀಕೆ ಮಾಡ್ತಾರೆ ನಮ್ಮಲ್ಲಿ ಇರ್ತಕ್ಕಂಥ ಯಾವ ಒಂದು ರೀತಿ, ಯಾಕಂದರೆ ಅವರು ಈಗಾಗಲೇ ಒಂದು ಹದಿನೈದು ಬಜೆಟನ್ನು ಪ್ರಸ್ತಾಪ ಮಾಡಿದ್ದಾರೆ, ಬಜೆಟನ್ನು ಇದು ಮಾಡಿದ್ದಾರೆ. ತೋ ಸರ್ಕಾರಕ್ಕೆ ಏನೇನು ಅವಶ್ಯಕತೆ ಇದೆ ಅದೆಲ್ಲ ನಾವು ಮಾಡ್ತಾ ಇದ್ದೀವಿ. ಎಲ್ಲ ರೀತಿಯಿಂದ ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇದೆ, ಎಲ್ಲಿಂದನೂ ಕಡಿತ ಮಾಡ್ತಾ ಇಲ್ಲ, ಒಳ್ಳೆ ಡೆವಲಪ್ಮೆಂಟ್ ಆಗ್ತಾ ಇದೆ. ನಮ್ಮ ವಿರೋಧ ಪಕ್ಷದವ್ರಿಗೆ ಅದು ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ.
ಸರ್, ಈ ವಿಚಾರವಾಗಿ ದಿನೇಶ್ ಗುಂಡೂರಾವ್ ಅವರು ಎಸ್ ಟಿ ಎಸ್ ಸಿ ಹಣ ಬಳಕೆ ಮಾಡೋದ್ರಿಂದ ತಪ್ಪೇ?
ಸತೀಶ್ ಜಾರಕಿಹೊಳಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಆಕಾಂಕ್ಷಿ ಎರಡು ಸಾವಿರ ಇಪ್ಪತ್ತೆಂಟು ನಂತರ ಅವರು ಆಕಾಂಕ್ಷಿ ಇದ್ದಾರಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸದ್ಯಕ್ಕೆ ಸಿ ಎಂ ಅವ್ರ ಕುರ್ಚಿ ಖಾಲಿ ಇಲ್ಲ, ತೋ ಬದಲಾವಣೆ ಪ್ರಶ್ನೆ ಬರಲ್ಲ, ಖಾಲಿನೇ ಇಲ್ಲ. ಖಾಲಿ ಇದ್ದರೆ ನಾನು ಆಗ್ತೀನಿ ನೀನು ಆಗ್ತೀನಿ ಅಂತ ಪೈಪೋಟಿ ಆಗಬಹುದು. ಇವಾಗ ಮಾನ್ಯ ನಮ್ಮ ಮು ಜನಪ್ರಿಯ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯ ಅವರು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದ್ದಾರೆ, ನುಡಿದಂತೆ ನಡೆದಿದ್ದಾರೆ. ನಾವು ಈ ಒಂದು ರಾಜ್ಯಕ್ಕೆ ಬಹಳಷ್ಟು ಭಾಗ್ಯವನ್ನು ಕೊಟ್ಟಿದ್ದಾರೆ. ನಾವು ಏನೇನು ಗ್ಯಾರಂಟಿ ಹೇಳಿದ್ದೀವಿ, ನಮ್ಮ ವಿರೋಧ ಪಕ್ಷದವರು ಟೀಕೆ ಮಾಡಿದ್ರು, ಒಂದು ಗ್ಯಾರಂಟಿಯೂ ಅನುಷ್ಠಾನಕ್ಕೆ ಬರಲ್ಲ. ಈಗ ಎಲ್ಲ ಗ್ಯಾರಂಟಿಯು ಕೂಡ ನೇರವಾಗಿ ಜನರಿಗೆ ಮುಟ್ತಕ್ಕಂಥ ಕೆಲಸವನ್ನು ಮಾಡಿ ಸತೀಶ್ ಜಾರಕಿಹೊಳಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಆಕಾಂಕ್ಷಿ ಎರಡು ಸಾವಿರ ಇಪ್ಪತ್ತೆಂಟು ನಂತರ ಅವರು ಆಕಾಂಕ್ಷಿ ಇದ್ದಾರಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸದ್ಯಕ್ಕೆ ಸಿ ಎಂ ಅವ್ರ ಕುರ್ಚಿ ಖಾಲಿ ಇಲ್ಲ, ತೋ ಬದಲಾವಣೆ ಪ್ರಶ್ನೆ ಬರಲ್ಲ, ಖಾಲಿನೇ ಇಲ್ಲ. ಖಾಲಿ ಇದ್ದರೆ ನಾನು ಆಗ್ತೀನಿ ನೀನು ಆಗ್ತೀನಿ ಅಂತ ಪೈಪೋಟಿ ಆಗಬಹುದು. ಇವಾಗ ಮಾನ್ಯ ನಮ್ಮ ಮು ಜನಪ್ರಿಯ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯ ಅವರು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದ್ದಾರೆ, ನುಡಿದಂತೆ ನಡೆದಿದ್ದಾರೆ. ನಾವು ಈ ಒಂದು ರಾಜ್ಯಕ್ಕೆ ಬಹಳಷ್ಟು ಭಾಗ್ಯವನ್ನು ಕೊಟ್ಟಿದ್ದಾರೆ. ನಾವು ಏನೇನು ಗ್ಯಾರಂಟಿ ಹೇಳಿದ್ದೀವಿ, ನಮ್ಮ ವಿರೋಧ ಪಕ್ಷದವರು ಟೀಕೆ ಮಾಡಿದ್ರು, ಒಂದು ಗ್ಯಾರಂಟಿಯೂ ಅನುಷ್ಠಾನಕ್ಕೆ ಬರಲ್ಲ. ಈಗ ಎಲ್ಲ ಗ್ಯಾರಂಟಿಯು ಕೂಡ ನೇರವಾಗಿ ಜನರಿಗೆ ಮುಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಪ್ರತಿ ವರ್ಷ ಕನಿಷ್ಠ ಐವತ್ತಾರರಿಂದ ಅರವತ್ತು ಸಾವಿರ ಕೋಟಿ ನೇರವಾಗಿ ಬಡವರ ಒಂದು ಜೇಬಿಗೆ ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಇವಾಗ.
ಅಲ್ಲ, ಈಗ ನಿಗಮ ಮಂಡಳಿಗಳಿಂದ ದುಡ್ಡು ಕಡಿತ.
N K S T V four news, Raichur.